ವ್ಯಕ್ತಿಯೊಬ್ಬನ ಜೀವನ ಬಹಳ ಮಹತ್ವದ್ದಾಗಿದೆ. ಅದರಲ್ಲೂ ಸೋಷಿಯಲ್ ಮೀಡಿಯಾಗಳ ಹುಚ್ಚಾಟಕ್ಕೆ ಅದೆಷ್ಟೋ ಜನರು ತಮ್ಮ ಜೀವನವನ್ನೇ ಕಳೆದುಕೊಂಡಿದ್ದಾರೆ, ಜೀವವನ್ನು ಕಳ್ಕೊಂಡಿದ್ದಾರೆ. ಆದರೂ ಸಹ ಜನ ಮಾತ್ರ ಬುದ್ಧಿ ಕಲಿತಿಲ್ಲ. ಅಥಣಿ ಬಸ್ ಸ್ಟ್ಯಾಂಡ್ನಲ್ಲಿ ರೀಲ್ಸ್ ರಾಜ ಹುಚ್ಚಾಟ ಮೆರೆದಿದ್ದಾನೆ. ಆತನಿಗೆ ಪೊಲೀಸರು ಸರಿಯಾಗಿ ಬುದ್ಧಿ ಕಲಿಸಿದ್ದಾರೆ. ನಮ್ಮ ಜೀವನದಲ್ಲಿ ಸೋಷಿಯಲ್ ಮೀಡಿಯಾ ಅನ್ನೋದು ಹಾಸುಹೊಕ್ಕಾಗಿದೆ. ಕೊರೋನಾ ಲಾಕ್ಡೌನ್ ಬಳಿಕ ಜನರು ಸಾಮಾಜಿಕ ಜಾಲತಾಣಗಳ ಚಟಕ್ಕೆ ಒಳಗಾದ್ರು ಅಂದರೂ ತಪ್ಪಾಗಲಾರದು. ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ಗಳಂಥ ಸಾಮಾಜಿಕ ಜಾಲತಾಣಗಳಲ್ಲಿ ಲೈಕ್ ಹಾಗೂ ಕಮೆಂಟ್ಗಳಿಗೆ ಅದೆಷ್ಟೋ ಮೂರ್ಖರು ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಆದರೂ ಜನ ಮಾತ್ರ ಬುದ್ಧಿ ಕಲಿತಿಲ್ಲ. ಶಿವಯೋಗಿಗಳ ನಾಡೆಂದ ಹೆಸರಾದ ಅಥಣಿಯಲ್ಲಿ ಯುವಕನೊಬ್ಬ ರೀಲ್ಸ್ ಮಾಡಲು ಬಟ್ಟೆ ಕಳಚಿ ಬಸ್ ಸ್ಟ್ಯಾಂಡಿಗೆ ಬಂದಿದ್ದಾನೆ. ರೀಲ್ಸ್ನಿಂದ ಹುಚ್ಚಿನಿಂದ ಅಥಣಿ ಗ್ರಾಮದ ಶಿನಾಳ ಗ್ರಾಮದ ಯುವಕನೋರ್ವ ಶರ್ಟ್ ಇಲ್ಲದೆ ಅಥಣಿ ಬಸ್ ಸ್ಟ್ಯಾಂಡ್ನಲ್ಲಿ ರೀಲ್ಸ್ ಮಾಡಲು ಮುಂದಾಗಿದ್ದಾನೆ. ಬಸ್ ಸ್ಟ್ಯಾಂಡ್ನಲ್ಲಿ ಕಾಲೇಜು ವಿದ್ಯಾರ್ಥಿನಿಯರ ಮುಂದೆ ಫೋಸ್ ಕೊಡಲು ಹೋಗಿ ಪೊಲೀಸರ ಅತಿಥಿಯಾಗಿದ್ದಾನೆ. ಹುಡುಗಿಯರು ತನ್ನನ್ನು ನೋಡಲೆಂದೇ ಬಟ್ಟೆ ಬಿಚ್ಚಿ ಸಿಕ್ಸ್ ಪ್ಯಾಕ್ ತೋರಿಸಿ ಹೀರೋ ಆಗಲು ಮುಂದಾಗಿದ್ದಾನೆ. ಆದರೆ ಅಲ್ಲೇ ಸಿಸಿಟಿವಿಯಲ್ಲಿ ಎಲ್ಲವನ್ನು ಗಮನಿಸುತ್ತಿದ್ದ ಪೊಲೀಸರು ರೀಲ್ಸ್ ರಾಜನಿಗೆ ಲಾಠಿ ರುಚಿ ತೋರಿಸಿ ಸ್ಟೇಷನ್ಗೆ ಕರೆದುಕೊಂಡು ಹೋಗಿದ್ದಾರೆ. ಅಥಣಿ ಪೊಲೀಸರು ರೀಲ್ಸ್ ರಾಜನಿಗೆ ಸರಿಯಾಗಿ ಬುದ್ಧಿ ಹೇಳಿದ ಬಳಿಕ ತನ್ನ ತಪ್ಪಿನ ಅರಿವಾಗಿ, ನಾನು ಮಾಡಿದ ಹುಚ್ಚಾಟವಾಗಿದೆ, ನಾನು ತಪ್ಪು ಮಾಡಿದ್ದೇನೆ, ಇನ್ಯಾರು ಸಹ ಇಂಥ ತಪ್ಪು ಮಾಡಬೇಡಿ ಎಂದು ವಿಡಿಯೋ ಮಾಡಿ ತನ್ನದೇ ಇನ್ಸ್ಟಾಗ್ರಾಮಲ್ಲಿ ಹಾಕಿಕೊಂಡಿದ್ದಾನೆ.
ಆ ಥರ ಮಾಡಿದ್ಕಾಯಿ ನನ್ನ ಕಡೆ ತಪ್ಪಾಗೈತಿ. ಆ, ಇ- ಇನ್ನೊಮ್ಮೆ ಆ ಥರ ವಿಡಿಯೋ ಅಂದು ಮಾಡಂಗಿಲ್ಲ. ಯಾರು ನೀವು ಕೂಡ ಮಾಡಬೇಡ್ರಿ. ನನ್ನ ಪನ್ ನಾನು ನಿಮ್ಮ ಪ್ರ- ಅಥಣಿ ತಾಲೂಕಿನ ಶಾ ಗ್ರಾಮದ ಬಾಳೇಶ್ವರಿಗೆ ಮಾತಾಡ್ತಿರೋದು. ನಾನು ಬ- ಅಥಣಿ ಬಸ್ ಸ್ಟ್ಯಾಂಡಲ್ಲಿ ಅರ್ಬಿ ಕಳೆದ ಲೇಡೀಸ್ ಹುಡುಗಿಯರ ಮುಂದೆ ಎಲ್ಲ ಆ, ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ. ಆ ಥರ ಮಾಡಿದ್ಕಾಯಿ ನನ್ನ ಕಡೆ ತಪ್ಪಾಗೈತಿ. ಆ, ಇ- ಇನ್ನೊಮ್ಮೆ ಆ ಥರ ವಿಡಿಯೋ ಅಂದು ಮಾಡಂಗಿಲ್ಲ ಯಾರು.